Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪಂದೇನು ಎನ್ವೆ ಏರ್ಪುರೇನ ಚಾನಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನದು ಇನ್ನಿತ್ತ ವೀಡಿಯೋನ ಶುರು ಮಲ್ತಂದಿಲ್ಲ. ಅತಿಗೆ ನಡೆ ಬತ್ತ ಕೋಡದ ವೀಡಿಯೋ ನಿಕುಲು ತೂದಿಪ್ಪಾರ್ ಪುಂಡಿಪುರ ಮಲ್ತಿತ್ತ ಅಂಚ ಇತ್ತೆ ಪುಂಡಿಪುರ ಅಂಡ್ ಆಯ್ತು. ಇತ್ತ ಅತಿಗೆ ನಡೆ ಬತ್ತನೆ ಈ ಜನ ಅಂತೇಳಿ ಬ್ರೆಡ್ ಕೊರಿಯರ್ ಅತಿಗೆ ತಿಂಡ್ರ ಸ್ವೀಟ್ದ ತುಲೆ ಕೊನೊಂದು ಬೆಡ್ ಎಡ್ದೀನಿ. ಇಡೇ ಬತ್ತಂಡ ಚೂರು ಜಿಯಾನ್ ಪನ್ಯಕೇನು ಜೇ ದಯ ಪಣ್ಣ ಮುಲ್ಪ ಜೋರು ಮಲ್ಪರ ಪೂಜೆ ಅತಿಗೆ ಐಕ್ಕೋಸ್ಕರ ಆಯ್ ಪನ್ಯನಿ ಅನ್ಕೆ ನೋಡ ಆಪುಂಡು ತುಲೆ. ಇನಿ ಅತಿಗೆ ಅತಿಗೆ ಇನಿ ಸ್ಪೆಷಲ್ ಮಲ್ತದೇರಿಗೆ ತೂಕ ದಾದ ಅಂತ ಜಪವಿನಿಗ್ಲಿ.
ಮಸ್ತಿ ಮನ್ಪರೆ ಬಲ್ಲಿ ಬಾಬು.
ಒಂದು ನಿಮಿಷ. ತೆತ್ತಿದ ಗ್ರೇವಿದ ಲೆಕ್ಕ ಮಲ್ತದೇರಿಗೆ ಆಂಡ ಎಂಕಿನಿ ರುಚಿ ತೂಪು ಲೆಕ್ಕ ಇಜ್ಜಿ.
ಒಡೆ ಪಾಡೋಡು ತೆಲಿಕ್ ಪಾಡೋಡು ಪಾಡೋಡು ಒಡೆ ಪಾಡೋಡು ಒಡೆ ಪಾಡೋಡು.
ಅತ್ತಿಗೆ ಇನಿ ತೆತ್ತಿದ ಗ್ರೇವಿ ಮಲ್ತಿದ್ದೀರಿ ಎಂಕ್ ರುಚಿ ತೂಪು ಲೆಕ್ಕ ಇಜ್ಜಿ. ದಯ ಪಂಡ ಎಂಕಿನಿ ಶುಕ್ರವಾರ ಅತ್ತೆ ಐಕ್ಕೋಸ್ಕರ ಶುಕ್ರವಾರ ನಾನು ಪ್ರಿಯಾಕ ಪೂರ ನಾನ್ ವೆಜ್ ತಿನ್ಪುಜ.
ಹಾಯ್
ಇನಿ ಅತ್ತಿಗೆನ ತೆತ್ತಿ ಒರಿಂಡು ಒರಿಂಡು ಎಂಕ್ಲೆ ರುಚಿ ತೋರಿದ್ದಾತ ಅಂದೈಕ್ ಅಂಚ ಮಧ್ಯಾಹ್ನ ಮಲ್ತದೇರು ಯಾನ್ ಬತ್ತನ್ ಮಾತ್ರ ಬಯ್ಯ ಎಂಕೊಂಚೂರು ಕೆಲಸ ಎತ್ತನತೆ ಅಡ್ಡೆ ಪೂರ ಮಲ್ಪರ ಅಂಚಾತ್ ಬತ್ ಲೇಟ್ ಆಂಡ್ ಬನ್ನಾಗ ಅಂಚ.
ತೆತ್ತಿದ ಓರಿಂಡು ಓರಿಂಡು ಅಂದ್ ಆ ಆ ಅಂಚ ಬಯ್ಯಾಡ್ ಹ್ಮ್ ಹ್ಮ್ ಅಂಚ ಹ್ಮ್ ಹ್ಮ್
ಹ್ಮ್ ಬ್ರೆಡ್ ಇರ್ ಕೊರಿಯರ ತಮ್ಮ ತಿಂದೆ ದೀತೇನೆ.
ಅವೇ ನೀ ತಿನ್ ಬೆಚ್ಚುಂಡ ನೀರು ಬೆಚ್ಚ ಬೆಚ್ಚ ಬರೋಡು ನೀರು.
ಹ್ಮ್ ಹ್ಮ್
ಹಾಂ ಹ್ಮ್ ಹ್ಮ್ ಅಯ್ಯ ನೀರು ಹೆಚ್ಚ ಪರ್ಪುಜಿ ಅಯ್ಯ ಗಡಿ ಗಡಿ ಲೆತ್ತದು ಕೊರೋಡು ನೀರು.
ಶೇಖರ್ ಹ್ಮ್
ಅಯ್ ಪರ್ಪಿನ ಇಜ್ಜಿ ಬಾರಿ ಕಮ್ಮಿ ಆಯ್ ಪರ್ಪಿನ.
ಪರ್ಪೆ ಬಾಟ್ಲಿ ಜಿಂಜ ದೀಪತೆ ಪರ್ಪೆ.
ಆ
ಹ್ಮ್ ಕೋಡೆದ ವಿಡಿಯೋನ ಕಂಟಿನ್ಯೂ ಮಲ್ತಂದಿಲ್ಲ. ಕೋಡೆ ಬೊಕ್ಕ ವಿಡಿಯೋ ಮಲ್ಪರ ಆದಿತ್ತಿಜ್ಜಿ ದಾದ ಪಂಡ ಅತಿಗೆ ಅವ್ರು ತೆತ್ತಿದ ಕಶ್ಪೊಂಜಿ ತೋಜಪ್ಪ ಇಲ್ಲಡೆ ಬರ್ತದೆ. ಐಟ್ ಬೊಕ್ಕ ಕೋಡೆದೆ ದಿನೊಟೆ ರಡ್ಡು ವಿಡಿಯೋ ಶೂಟ್ ಮಲ್ತಿತ್ತೆ ಅಂಚ ಅದು ಬೊಕ್ಕ ಪೂರ ಮಿಕ್ಸ್ ಆಪುಂಡು ಪಂದ್ ಅಲ್ಪದ ವಿಡಿಯೋ ನಡೆಗೆ ಉಂತಾದ ಇನಿ ಕಂಟಿನ್ಯೂ ಮಲ್ತೊಂದಿಲ್ಲ. ಇನಿ ಎಂಕುಲು ಕಣ್ಣನೆ ಬಿಡೇದಿ ಮಗೆ ಮೂಜಿ ಜನ ಸೇರ್ದು ಏನ ಮಲ್ತೊಂದಿಲ್ಲ ಪಂಡ ಉಂತ್ಲೆಪ್ಪ ವಟಾನೆದ ಚೋಲಿ ದೆತ್ತೊಂದಿಲ್ಲ ಮೊದಲೇ ಈತ್ ವಟಾನೆ ದಾಯ ಪಂಡ ಹಾ ಬಾ ಜಿಯಾನೆ ದೆತ್ತೇನೆ ಪೂರ ಈತ್ ವಟಾನೆ ದಾಯ ಪಂಡ ಆ ದಾಲ ಇಜ್ಜಿ ದಾಲ ಫಂಕ್ಷನ್ ಪೂರ ದಾಲ ಇಜ್ಜಿ ದಾದ ಪಂಡ ಕಮ್ಮಿ ಇಡು ತಿಕ್ಕಡ ಬಂದು ಈತ್ ವಟಾನೆ ದೆತ್ತೊನ್ನಿ.
ಎಣ್ಣೆ ಒಂದು ಪೂರಾನೇ ಇರುತ್ತೆ.
ಈತ್ ಪಂಡ ಒಂಜರೆ ಕೆಜಿ ಒಂಜ್ ಅರ್ಧ ದೆತ್ತದಾತಂಡು ನಾನು ಒಂಜಿ ಅರ್ಧ ಉಂಡು ಜಿಯನ್ನ ಪೊಪ್ಪ ಪಾಪಿದೆ ಕೆಲ್ಸೊಡು ಬೇಗ ಬತ್ತಿರತ್ತೆ ಅಂಚ ಎಂಕೊಂತ ಹೆಲ್ಪ್ ಮಲ್ತೊಂದು ಇಲ್ಲೇರು ಎಂಕ್ ಎಲ್ಲ ಐತಾರತೆ ಅಂಚ ಅದು ದೋಸೆ ಮನ್ಪರ ಪಂದ್ ಅರಿಕ್ ಪೂರ ಕಡೆ ಒಂದಿತ್ತೆ. ಆ ಟೈಮ್ ಅಕುಲು ಕುಲೊಂದು ದೆತ್ತೊಂದಿತ್ತೇರು ಅಂಚ. ಇನಿ ಒಂಜರೆ ಕಿಲೋ ವಟಾನೆಗ್ ಐವತ್ತು ರೂಪಾಯಿಗೆ ಕೊರೊಂದಿತ್ತೇರು ಅಂಚ ಅದು ದೆತ್ತೊನ್ನಿ. ಇಜ್ಜಿನ ಮಸ್ತ್ ಇಪ್ಪುಂಡು ವಟಾಣೆ ರೇಟ್ ಗೊತ್ತಿಪ್ಪು ನಿಕ್ಲೆ ಊರುಡ್ಲ ಅಂಚೆನೆ ಮಸ್ತ್ ಇಪ್ಪುಂಡು ಬಟಾಣಿ ಬಟಾಣಿ ಬಟಾಣೆ ಪಂಡ ಕೆಲ ಗೊತ್ತಾಪುಜಿ ಬಟಾಣಿ ಅಂಚ ಏತ್ ಎಡ್ಡೆ ಉಂಡು ಫ್ರೆಶ್ ಉಂಡು.
ಪೂರ ತಿಕ್ಕುಂಡು ನೀರು.
ಅಂಚ ಒಂದೊಂದು ಸೀಸನ್ ಅಂದ್ ಅದೇ ಬಟಾಣೆ ಬರ್ಪುನ. ಹ್ಮ್ ಸೀಸನ್ ಆದಿಪ್ಪೊಡು ಹೆಚ್ಚಿನ ಅಂಶ, ಐಕ್ಕೋಸ್ಕರ ಕಮ್ಮಿಡ್ ಕೊರೊಂದಿತ್ತೇರು. ಅತ್ತಿಗೆ ನಮ್ಮ ಬಂಡೇರು ಕಮ್ಮಿಡ್ ಇಪ್ಪುನ ದೆತೊನೊಡೊಂದು. ಅಂಚ ಅದು ಎಲ್ಲ ದೆತ್ತೆ ದೀನಿ ತಂಡ ಚೋಲಿ ದೆತ್ತೆ ದೀವೊಡು, ಡಬ್ಬೋಡು ಪಾಡ್ದು ಫ್ರಿಜ್ ಅಡ ದೀದ್ ಬುಡೊಡು ದಾಲ ಏತ್ ಟೈಮ್ ಉಡ್ಲ
ಪೂರ ರಸ್ತು ಬಾಬಾ.
ಅಯ್ಯಂದು ಪುರಿತಿನ ರಟ್ಟಿ.
ನಮ್ಮ ಮಲ್ಪೊಲಿ ಕಶ್ಪು ಪೂರ ಪುಲಾವ್ ಮಲ್ಪೊಲಿ ಬೊಕ್ಕ ಫ್ಲವರ್ಗ್ ಪೂರ ಪಾಡೊಲಿ ಅತೆ.
ಇಯ್ಯ ಇದ್ದಿದ್ದಕ್ಕೆ ಈ ಮೊಬೈಲ್
ಅಂಚ ನಾನಲ್ಲ ಈತ್
ಕಣ್ಬೇಡ.
ಮುಂದಿನ.
ಒರಿ ಜಿಹನ್ನ ಮಂಡೇರು ಇದು ಆಯ್ದೆತ್ತನೆ ಇಡೀಕ ಮಲ್ಪೆ ಐಕ್ ಮೊಬೈಲ್ ತೋರ ಐಕ್ ಕನ್ವೇನ ಆಪುಂಡು. ನನ್ನ ಅಪ್ಪನ ಮೊಬೈಲ್ ತೂಪುಜಿ ಜಿಹನ್ ಅತೆ. ಎಂಚಪ್ಪ ಕನ್ವೇನ ಆಯ್ಪು ನೀರೇಗ ತುಗೆ.
ಆ ಮಸ್ತ್ ಐತೆ.
ಹಾ ಎಕಡ್ ಬರ್ರ ಅನ್ನ ಬತ್ತಿಜಿ ಇತ್ತೆ ಯಾನ್ ನಮ್ಮಲ್ ಬತ್ತದ ಕುಲ್ಲಿ ಆತ ವಡ ಚೋಲಿ ದಪ್ಪರ ಐಕ್ ಬತ್ತೇನೆ ಜಿಯಾನ ಜಿಯಾನ ಐಕ್ ಬತ್ತೇನೆ. ಯಾನ್ ಬತ್ತದ ಕುಲ್ಲಿ ಆತ ಎನ್ನಕ್ಕೆ ಬರ ಗುಲಾದ ಕೆಲಸ ಅಂಡ ಐಕ್ಕೋಸ್ಕರ ಯಾನ್ಲಂತ ಹೆಲ್ಪ್ ಮಲ್ಪುಗ ಅಂದ್ ಯಾನ್ ಬೊರ್ಚಿ ಬಂಡಿ ಏನ್ ಮಲ್ಪುನು ಅಂಚ. ಅಮ್ಮನ ಇಂಚ ಹೆಲ್ಪ್ ಮಲ್ತಂಡ ಎಡ್ಡೆ ಆಪುಂಡು ಬುಡೆದಿ ಅರ್ಲೆಗ್ಲ. ಇಜಿಂಡ ಇಂಕ್ ಉಂದೆನ್ ದೆತ್ತೊಂದು ಕುಲ್ಲಿಯನ ಸಾಧಾರಣ ಪೊರ್ತು ಬೋಡಾವು ಇಂಕ್ ಅರ್ಧ ಬಾಯಿಗೆಲ ಪೋತಿ ಅನ್ನ ಅರ್ಧ ಒರಿದು ಒಂಜರೆ ಕೆಜಿ ಅರ್ಧ ಕೆಜಿ ಪೋದು ಒಂದು ಕೆಜಿ ಒರಿದತೆ.
ಬನನ್ನೆ.
ಅಂಚ ಎಂಕಲ ಇಷ್ಟ ಆಪುಂಡು ತಿಂಡ್ರೆ, ಲಾಯ್ಕ್ ಆಪುಂಡು ತಿಂಡ್ರೆ ಅಂಚ. ಅದಪ್ಪ ಎಡ್ಡೆ ಆಪುನ ಚೋಲಿ ದೆಪ್ಪರ ಇರೆಗ ಚುಚೂರು ಎಡ್ಡೆ ಆಪುಂಡೆ.
ಹಾ. ಅದೇ ಉಂಟು. ಅದೆಲ್ಲ ನೀಲಪ್ಪು.
ಹಾಂ
ಅದೆಲ್ಲ ನೀಲುಂಡು.
ನೀರ್ಲುಂಡೆ. ಹ್ಮ್ ಶಾಕಂಡೆಪ್ಪ ಇಜ್ಜೆ ಇನ್ನೊಂದುಲ್ಲ ನೆಟ್ಟು ಪಾಡ್ದೀಕ ಅಂದ್ ಉಂದು ಎಲ್ಲಿ ಆಪುಂಡು ಪನೊಂದುಲ್ಲೆರ್ ಜಿ ಅನ್ನ ಪೊಪ್ಪ. ಪ್ಲಾಸ್ಟಿಕ್ ದೆಲ್ಲ ಡಬ್ಬ ದೀವೊಲಿ ಪಂಡ ಫ್ರಿಜ್ ಎರಡು ದೀವರ ಆವಂದ ಆತ್ ಮಲ್ಲ ಡಬ್ಬುನು. ಅಂಚ ರಡ್ಡೆ ಇಂಚ ಇಂಚಿತ್ನ ರಡ್ಡ್ ಮಲ್ತ್ ದೀಕ ತೇಜಿಂಡ ಪ್ಲಾಸ್ಟಿಕ್ ಕಟ್ಟದ ಅವನು ಒಂತೆ ನೆಟ್ಟು ಪಾಡ್ದೀಕ ಒಂತೆ ಪ್ಲಾಸ್ಟಿಕ್ ಕಟ್ದೀಕತೆ.
ಪ್ಲಾಸ್ಟಿಕ್ ಎಲ್ಲ ಕಟ್ಟದಿದೆ ಕೊಟ್ಟು.
ಇಂಚ ಟಿಫಿನ್ಗ್ ಬಾಜಿ ಮಲ್ಪುನಾಗ ಪೂರ ಬೋಡಾಪುನತ. ಉಂದು ನೆಕ್ಕೊಂಜಿ ಡಕ್ಕನ್ಲ ಉಂಡು. ಅಂಚ ತೂಕ ನೆಟ್ಟೆ ಪಾಡ್ದೀಪ ಅಂದ್ ಆತಿಜಿ ನನಲ ಒಂತೆ ಉಂಡು ಕಾಲ್ ವಾಸಿ ಉಂಡು. ಅಂಚ ಚೋಲಿ ದೆಪ್ಪರ ಕುಲ್ದು ನೋಡ್ತುಲೆ ಅಲ್ಲ ಪೊಪ್ಪನ
ಅಪ್ಪ ಕಾಡು
ಪೊಪ್ಪನ ಕಾರ್ಡ್ ಕುಲು ಒಂದಿಪ್ಪುಂಡು. ಎಡ್ಡೆ ಆಪುಂಡ ಎಲ್ಲ ಒಂಜಿ ಕೆಜಿ ಕನಕನ ಮೂಲೊಂಜಿ ತರೆಕ್ ಪಾಡ್ರ ಅಂದ್ ಎಂಕ್ ಎಣ್ಣೆ ಬೆಚ್ಚ ಮಲ್ತದೆ ತಾಲೆಜ್ಜೆ ಇಂಚೆನೆ ಸಿಂಪಲ್ ಆದ್ ಒಂಜಿ ಎಣ್ಣೆ ಬೆಚ್ಚ ಮಲ್ಪುಗ ಅಂದ್ ತೂಕ ನೆಟ್ ನ ಕೂಜಲ್ ತಾಲ್ನ ಪೂರ ಕಮ್ಮಿ ಅಂಡ ನಿಕ್ಲೆಗೆಲ ಪನ್ಪೆ.
ಎಡ್ಡೆ.
ಬೊಕ್ಕ ಗ್ಯಾಸ್ ದ ಒಂದು ಕಪ್ಪು ಕಪ್ಪು ದಾದ ತೋಜುಂಡು ಪಂಡ ಅವು ಅಡಿಟ್ ಇಜಿಂಡ ಗ್ಯಾಸ್ ದ ಬರ್ನಲ್ ಉಂಡತ ಐತ ಮಿತ್ತೆ ದಿಯೋಡ ಆಪುಂಡು. ಐಕ್ಕೋಸ್ಕರ ಒಯ್ನ ರಿಂಗ್ ದಲೆಕ ಬರ್ಪುಂಡು ಐನ್ ದೀದ್ ಬುಡ್ತೆ.
ಎಣ್ಣೆ ಬೆಚ್ಚ ಆಲ್ಪನ ನಿಕ್ಲೆ ತೋಜಪಾಯೆ ಯಾನ್. ದಾದ ಪಂಡ ಹೆಚ್ಚ ದಾಲ ಮಲ್ದಿಜಿ, ಎಲ್ಯ ಒಗ್ಗರಣೆ ಕೊರ್ಪುನ ಇಟ್ಟು ಒಂಚೂರು ಎಣ್ಣೆ ಬೆಚ್ಚ ಮಲ್ತೇನೆ. ದಾದ ಪಂಡ ಮಸ್ತ್ ಕೂಜಲ್ ಪೂರ ತಾಲೊಂದುಂಡು ಎನ್ನಲ ಬೊಕ್ಕ ಜಿಯಾನ್ನಲ ಅಂಚೆನೆ ಅಮ್ಮಾನಿ ಬೆಚ್ಚ ಮಲ್ತ್ ಕೊರಿಯರತೆ ಅವು ಖಾಲಿ ಆತನೆ. ಅದಕ್ಕೆ ಚಪ್ಪೆ ಎಣ್ಣೆನೆ ಪಾಡೊಂದುಲ್ಲೆ. ಆಯಗಲ ಶೀತ ತೆಮ್ಮ ಪೂರ ಶುರು ಆವೊಂದುಂಡು. ಐಕೋಸ್ಕರ ಯಾನಿನಿ ತೂಕ ಎಂಕೆ ಏನ ಪೂರ ಗೊತ್ತುಂಡ ಇನ್ ಪೂರ ಪಾಡ್ದು ಎಣ್ಣೆ ಬೆಚ್ಚ ಮಲ್ತೆ. ಊರುಡಂಡ ಎಡ್ಡೆ ಆಪುಂಡು. ಹ್ಮ್ ಏನ ಪೂರ ತಪ್ಪು ಅವು ಒಂದು ಪೂರ ಪಾಡುವತೆ, ನೆಲ್ಲ ನೆಲ್ಲಿ ಗರ್ಗ ಅವು ಪೂರ ಪಾಡ್ದು ಅಮ್ಮ ಬೆಚ್ಚ ಮಲ್ತ್ ಕೊರ್ಪೆರ್. ಕೂಜಲ್ಗ್ಲ ಎಡ್ಡೆ, ಬೊಕ್ಕ ನಿದ್ರೆಲ್ಲ ಬರ್ಪುಂಡು, ಕೂಜಲ್ಲ ತಾಳ್ನ ಮಸ್ತ್ ಕಮ್ಮಿ ಆಪುಂಡು, ಮಂಡೆಲ್ಲ ತಂಪಿಪ್ಪುಂಡು. ಆಂಡ ಅವು ಖಾಲಿ ಆಂಡ್ ಈ ಸರ್ತಿ. ಅಂಚದ ಯಾನ್ ಎಣ್ಣೆ ಬೆಚ್ಚ ಮಲ್ತದು ಇತ್ತೆ ಪಾಡೊಂದುಲ್ಲೆ. ಕೂಜಲ್ ತಾಳ್ನ ಬಂಜಿ ಬರ್ಪುಂಡು. ದಾದ ಪಂಡ ದಾದ ಪಂಡ ಮುಲ್ತ ನೀರುಗ್ಲ ತಾಂಡು ಅಂಚದತ್ತೆ. ಊರು ಪೋಂಡ ಎನ್ನಾತ್ ತಾಲುಜ್ಜಿ ಊರ್ದ ನೀರುಗ್. ಎಲ್ಲಿ ಬೊಕ್ಕ ಎಂಕ್ ಊರ್ದ ನೀರುಡೆ ತಲೆ ದೆಕ್ಕೊಂದಿತ್ತಿನ ಅತ್ತೆ ಮುಲ್ತ ನೀರುಗ್ ಮಸ್ತ್ ತಾಂಡು. ಐಕೋಸ್ಕರ ಎಣ್ಣೆ ಬೆಚ್ಚ ಮಲ್ತಿನಿ ಯಾನ್. ಈತಿತ್ತು ಕೈಟ್ ಬರ್ಪುಂಡು. ಬೊಕ ಉಂದು ಎಣ್ಣೆ ಪಾಡ್ದಂಡ ತಾಳ್ನ ಕಮ್ಮಿ ಆಪುಂಡು ನಂಗೆ. ಕೂಜಲ್ ಉದ್ದ ಅಂಡಲ ಎನ್ನ ಉಂಡು ಪಂಡ ಹೆಚ್ಚ ಆಲತ್ ಆಂಡ ಸಪುರ ಸಪೂರ ಆತನತೆ ಅಂಚ. ಈ ಸರ್ತಿಲ ಊರು ಪೋಂಡ ಎಣ್ಣೆ ಬೆಚ್ಚ ಮಲ್ದಿನ ಒಂಚೂರು ಜಾಸ್ತಿ ಪತ್ತೊಂದು ಬರೋಡು. ದಾಯೆ ಪಂಡ ಎಡ್ಡೆ ಆಪುಂಡತೆ ಕೂಜಲ್ ಪೂರ, ಐಕೋಸ್ಕರ. ಇನಿ ಸಂಡೆ ಅತೆ, ಅಂಚ ಫುಲ್ ಎನ್ನನೆ ದಿನ. ಇನಿ ಫುಲ್ ಎಂಕ್ ಆರಾಮ್ ಡೇ. ಕಾಂಡೆ ದೋಸೆ ಮಲ್ತಿತ್ತೆ, ಅಂಚಾದ್ ಬಂಜಿ ಫುಲ್ ಆದಿಪ್ಪುಡತೆ. ಬೊಕ ಮಧ್ಯಾಹ್ನ ಒಂಚೂರು ನುಪ್ಪು ಮಲ್ತಂಡ ಆಂಡ್. ಕಶ್ಪು ಇಪ್ಪುಂಡು ದುಮ್ನಾನಿದಾನೆ ದಾಲ ರಾತ್ರಿ ಮಲ್ತಿತ್ತಂಡ. ಇನಿ ಬಯ್ಯ ಮಲ್ಪೆ ಕಶ್ಪು. ಇನಿ ಎನ್ನ ಸ್ಕಿನ್ ಕೇರ್ ಬೊಕ್ಕ ಇಂಚ ಪೂರ ಏನಾಲ ಕಿತಾಪತಿ ಪೂರ ಮಲ್ಪರಿತ್ತಂಡ ಐತಾರದಾನಿ ಮಲ್ಪುನು. ದಾಯೆ ಪಂಡ ಜಿಯನ್ನ ಪೊಪ್ಪಗ್ಲ ರಜೆ ಇಪ್ಪುಂಡು, ಬೊಕ್ಕ ಜಿಯಾನ್ಗ್ಲ ರಜೆ. ಅಂಚ ಎಂಕೊಂತ ಹೆಲ್ಪ್ ಆಪುಂಡು ಒಂಚೂರು ಒಟ್ಟಿಗೆ ಸೇರ್ದು ಎಂಕುಲು ಕೆಲಸ ಮಲ್ಪುವತೆ. ಅಂಚ ಎಂಕ್ ಒಂಚೂರು ಆರಾಮ್ ತಿಕ್ಕುಂಡು, ಉಂದು ಪೂರ ಮಲ್ಪರ ಎಡ್ಡೆ ಆಪುಂಡು.
I video.
ಹ್ಞೂ ಆಂಡ್ ಎಣ್ಣೆ ಪಾಡ್ದು ಶೂಟ್ ಮಲ್ತ್ ಶುರು ಬಾರ್ದು ಇಂಚ. ನನ ಬೊಕ್ಕ ನಿಕ್ಲೆ ತಿಕ್ವೆನ್ ತರೆ ಪೂರ ದೆಕ್ಕ್ ಬೊಕ್ಕ. ಉಂದಿತ್ತೆ ಜಿಯಾನ್ಗ್ ಒಂಚೂರು ಪಾಡ್ವೆ. ಜಿಯಾನ್ ಮೀದಾಯಿ ಬೊಕ್ಕಲ ಪಾಡೊಲಿ. ಆಂಡ ತೂಪೆ ಇತ್ತೆ ಪಾಡ್ರೆ ಕೇಂಡ ಇತ್ತೆನ ಪಾಡ್ವೆ, ಇಜ್ಜಿಂಡ ಬೊಕ್ಕ ಪಾಡ್ವೆ. ಆಯಗ್ ಒಂಚೂರು ದಿನೋಲ ಚೂಚೂರು ನನ ಬೆಚ್ಚ ದೀಂಡ ಬೆಚ್ಚ ದೀದ್ ದಿನೋಲ ಪಂಡ ಎಡ್ಡೆಲ ಆಪುಂಡತೆ ಕೂಜಲ್ ಅಂಚ. ತರೆಕ್ ಪೂರ ಎಣ್ಣೆ ಪಾಡ್ದಾಂಡ್. ತರೆಕ್ ಎಣ್ಣೆ ಪಾಡ್ದು
ಒಂದು ಒಂದು ಒಂದೇನ
ತರೆ ದೆಕ್ಕದ್ ಬುಡಿಯೇನ್. ಒಂದು ವಿಡಿಯೋ
ಭಯಂಕರ ವಿಡಿಯೋ ಬೋರ್ಡ್
ಜಿಯಾನ್ ವ್ಲಾಗ್ ಮಲ್ಪರೆಗೆ ಅಂಚ ಕ್ಯಾಮರಾ ಚಾಲು ಮಲ್ತ್ ಕೊರ್ರ ಬನ್ನಿ ತೂಕ.
ವಿಡಿಯೋ ಅಂಗಲ ವಿಡಿಯೋ ಬೋರ್ಡ್
ಹ್ಞೂ ಪಾತೆರ್ಲಿ ಇರು. ಹಾಂ ಇರಲೆ. ಹಾಂ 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 ಜಿಯಾನ್ಲ ವ್ಲಾಗ್ ಶುರು ಮಲ್ಪೆರ್.
ಇದೆಲ್ಲ ಜಿಯನ್ಲ ನಿಯಾ ಮಮ್ಮಿಲ ಇದೇ ಶುರು.
ಹಾಂ ಹಾಂ ಹಾಯ್ ಫ್ರೆಂಡ್ಸ್ ಬಾ ನೋಡಿ ಸುರುಕು. Hi friends.
Hi friends, welcome back to Vishim Chamal YouTube channel.
ಹಾಂ ಹಾಂ YouTube channel. ಹಾಂ ಬೊಕ್ಕ ಲೈಕ್ ಮಲ್ಪ್ಲೆ.
ಬುಕ್ಕ ಲೈಕ್ ಮಲ್ಪಲೆ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಈರ್ನ ಈರ್ನ ಕ್ಯಾಮರಾ ತೋಡು ಈರ ಅವ್ಲು ತೂಪುನತ್ತಿ ಈರ್ನ ಕ್ಯಾಮರಾ ಉಂಡು.
ಆಯ ಮಿತ್ಲ ತುಡುಲೆ ಒಂದು ತಿತ್ಲ ಬರುಂಡು.
ಹಾಂ ರಡ್ ರಡ್ಡ್ ಕ್ಯಾಮರಾ ಮಲ್ಪುನ ಮೊಬೈಲ್ ತುಲೆ. ಹಾಂ ಮೂರು ಇಂಚ ಪತ್ತೋಡು ಇಂಚ. ಹಾಂ ಇಂಚ ಮೂಲು ಪತ್ಲೆ.
ಹಾಯ್ ಫ್ರೆಂಡ್,
ಮೂಲು ಈರ್ನ ಕ್ಯಾ ಮೊಬೈಲ್ ತುಲೆ. ಈರ್ನ ಒಂದು ವ್ಲಾಗ್ ಚಾನಲ್ ಅತ್ತೆ. <laughs> ಜಿಯಾಲ ವ್ಲಾಗ್ ಮಲ್ಪರೆಗೆ ತುಲೆ. ಆತೆ ಆತೆ ಲೈಕ್ ಮಲ್ಪ್ಲೆ.
ಲೈಕ್ ಮಲ್ಪಲೆ, ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ.
ಸಬ್
ಬಾಯ್.
ಬಾಯ್. ಅಂಚ ಬೊಕ್ಕ ದಾದ ಪಂಡ ಯಾನ್ ಯಾನ್ ಎಣ್ಣೆ ಬೆಚ್ಚ ಅಲ್ತೆ ದೈಟ್ ವಲ್ಲ ಕೂಜಲ್ ಕಮ್ಮಿ ತಾಲ್ಂಡ ಕೂಜಲ್ ಪೋಪುನಂತ ಕಮ್ಮಿ ಅಂಡ ನಿಕ್ಲೆಗ್ಲ ಪನ್ಪೇನ್.
ಮಲ್ಲ ಬಡೆ ಬೇರೆ ಬೇಕಾಗ್ತದೆ.
ಅತ್ತಂಡ ಊರು ಪೋಪೆ ಅಪಗ ಅಮ್ಮಾಡ ಒಂಜಿ ಎಣ್ಣೆ ಬೆಚ್ಚ ಮಲ್ಪರ ಪನ್ಪೆ. ಆ ಟೈಮ್ ನಿಕ್ಲೆ ತೋಜಪ್ಪವೆ. ಆ ಎಣ್ಣೆ ಮಾತ್ರ ಮಸ್ತ್ ಎಡ್ಡೆ ಆಪುಂಡು. ಯಾನ್ ಅತಿಗೆಗ್ಲ ಒರ ಪತಂಬತ್ತಿತ್ತೆ ಅತೆ ಪೋಯಿ ಸರ್ತಿ. ಅಪ್ಪಗ ಅತಿಗೆಲ ಪನೊಂದಿತ್ತೆರ್ ಐಟ್ ಕೂಜಲ್ ಪೂರ ತಾಲ್ನ ಕಮ್ಮಿ ಆಪುಂಡು, ಬೊಕ್ಕ ಎಡ್ಡೆ ನಿದ್ರೆ ಬರ್ಪುಂಡು ಪನೊಂದಿತ್ತೆರ್, ಮಂಡೆ ಪೂರ ತಂಪಿಪ್ಪುಂಡು ಉಂದು. ಅಂಚ ಬೊಕ್ಕ ಇನಿತ ವೀಡಿಯೋ ಈತೆ. ಬೊಕ್ಕ ನೆಕ್ಸ್ಟ್ ದ ವೀಡಿಯೋ ತಿಕ್ಕುಗ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.